ಅಭಿಪ್ರಾಯ?
ಈಗ ಅಭಿಪ್ರಾಯ ಅಂದರೆ ನೀವೇ ನೋಡಿದ್ದೀರಿ. ಈಗ ನಮ್ಮ ಏನು ಅಭಿಮಾನಿ ದೇವರುಗಳಿದ್ದಾರೆ, ನಿಜವಾಗ್ಲೂ ಅವ್ರಿಗೆ ನಾನು ಚಿರಋಣಿ ಆಗಿರ್ತೀನಿ. ಕಾರಣ ಏನು ಅಂದರೆ, ನಾನು ಅವ್ರಿಗೆ ಯಾವುದೇ ರೀತಿ ಅಧಿಕಾರ ನಾವು ಇಲ್ದಿದ್ರು, ನಾವು ಅವ್ರಿಗೇನು ಸಹಾಯ ಮಾಡ್ದಿದ್ರು ಸಹಿತ ಅವರು ಸುಮಾರು ವರ್ಷಗಳಿಂದ ನನ್ನ ಸಹೋದರನ ಒಂದು ಸ್ಥಾನದಲ್ಲಿ ಇಟ್ಕೊಂಡು ನನಗೆ ಎಲ್ಲ ರೀತಿಯಲ್ಲಿ ಅವರು ಸ್ಪಂದಿಸಿ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಈ 66ನೇ ವರ್ಷದ ಹುಟ್ಟುಹಬ್ಬವನ್ನು ವ್ಯವಸ್ಥೆ ಮಾಡಿ ಆಚರಿಸಿದ್ದಾರೆ. ಅದಕ್ಕೆ ನಾನು ಆಭಾರಿ.
ಸರ್, ಇವತ್ತು
28-30 ವರ್ಷದವರೆಗೂ JDSಲ್ಲಿದ್ದೆ, ಈಗ ಕಾಂಗ್ರೆಸ್ಸಿಗೆ ಬಂದಿದ್ದೀನಿ. ಕಾಂಗ್ರೆಸ್ಸಿಗೆ ಬಂದಿರೋದ್ರಿಂದ ಅದರಲ್ಲೂ ನಮ್ಮ DK Shivakumar ಅವರು, DK Suresh ಅವರು ಕೂಡ ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ರಾಜಕೀಯದ ಒಂದು ಅಲ್ಲಿನ ಒಂದು ಸಂದರ್ಭದಿಂದ ಬರೋಕ್ಕಾಗದೇ ಇರೋ ಕಾರಣದಿಂದ ಅವರು ಬಂದಿಲ್ಲ. ಅವರ ಬಾಮೈದಾದ MLC ಆದ ರವಿ ಅನ್ನೋರು ಬಂದಿದ್ದರು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ರಾಮಲಿಂಗಾರೆಡ್ಡಿ ಮಂತ್ರಿಗಳು ಬಂದಿದ್ದರು, ಅವರು ಕೂಡ ನಮ್ಗೆ ಇದು ಮಾಡಿದ್ರು. ಮತ್ತು ನಮ್ಮ ಮಾಗಡಿ ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣ ಅವರು ಬಂದಿದ್ದರು, ಅವ್ರಿಗೂ ಕೂಡ ನಾನು ಭಾಳ ಆಭಾರಿಯಾಗಿರ್ತೇನೆ. ನಿಮಗೆ ಗೊತ್ತಿದ್ದಾಗೆ ಸುಮಾರು ವರ್ಷಗಳಿಂದ ನಾನು ಅಧಿಕಾರ ಇಲ್ದಿದ್ದರೂ ಭಾಳ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಸ್ವಂತ ದುಡ್ಡಿನಿಂದ ನಾನು ಮಾಡಿರೋದು. ಇದನ್ನು ನಾನು ಏನು ಮಾಡಿದ್ದೀನಿ ಅದರ ಜನರ ಒಂದು ಪ್ರೀತಿ ವಾತ್ಸಲ್ಯ ಇವತ್ತು ನಿಮ್ಮ ಕಣ್ಣು ಮುಂದೆ ನೋಡಿದ್ದೀನಿ. ಮೇಡಮ್, ಬೆಳಿಗ್ಗೆಯಿಂದ ಸುಮಾರು ಒಂದು 40 ಕಡೆ ಕೇಕ್ ಕಟ್ಟಿಂಗ್ ಆಗಿ ಒಂದು 5 kg ತಿನ್ನಿಸ್ಬಿಟ್ಟಿದ್ದಾರೆ ನನಗೆ. ನಾನು ಏನು ಮಾಡಬೇಕು ಗೊತ್ತಿಲ್ಲ, ನಾಳೆ ಡಾಕ್ಟ್ರ್ ಹತ್ರ ಹೋಗ್ಬೇಕು.
ಅಭಿಮಾನಿಗಳ ದೇವರು ಬಾಬಣ್ಣಗೆ.
ಕಳೆದ 3 ದಿನಗಳಿಂದ ಸತತವಾಗಿ ನನಗೆ 8ನೇ ತಾರೀಕು 7ನೇ ತಾರೀಕು ರಾತ್ರಿ 12 ಗಂಟೆಯಿಂದ 3 ಗಂಟೆವರೆಗೂ ಆಗಿದೆ. ಮತ್ತು 8ನೇ ತಾರೀಕು ಬೆಳಿಗ್ಗೆ ಅಂದರೆ ಸಂಪೂರ್ಣವಾಗಿ ಇದಾಗಿದೆ. ಆಮೇಲೆ ನಿಮಗೆ ಗೊತ್ತಿದೆ, ಈಗ 9 ಆಗಿದೆ. ಏನು ಮಾಡೋಕ್ಕಾಗಲ್ಲ. ನಾನು ನಮ್ಮ ಸ್ನೇಹಿತರುಗಳು, ಕಾರ್ಯಕರ್ತರುಗಳು, ಪಕ್ಷದ ಹಿತೈಷಿಗಳು, ನಮ್ಮ ಸಹೋದರಗಳು, ಸಹೋದರಿಯರು, ಅವರ ಒಂದು ಪ್ರೀತಿ ವಾತ್ಸಲ್ಯದ ಮುಂದೆ ಇದೆಲ್ಲ ಏನೂ ಇಲ್ಲ. ಹಾಗಾಗಿ ನಾನು ಅವ್ರಿಗೇನು ಕೊಟ್ಟರು ನಾನು ಸ್ವೀಕರಿಸ್ತೀನಿ.